ಗುಜರಾತ್ ಟೈಟನ್ಸ್ ಮತ್ತೆ ಕಿಂಗ್ಸ್ ಇಲೆವೆನ್ ಪಂಜಾಬ್ ಎರಡೂ ತಂಡಗಳು ಕೂಡ ಬಲಿಷ್ಠವಾದಂತಹ ತಂಡಗಳಿರೋದು. ಬೌಲಿಂಗ್ IPL season 18 ಸಾಕಷ್ಟು ಕುತೂಹಲ ಪಂದ್ಯಗಳು ನಡೀತಾ ಇರುವಂಥದ್ದು. ಇಂದು ಕೂಡ ಅದೇ ರೀತಿಯಾದಂತಹ ಒಂದು ಕುತೂಹಲ ಆದಂತಹ ಪಂದ್ಯ ನಡೀತಾ ಇರೋದು. ಅದು ಗುಜರಾತ್ ಟೈಟನ್ಸ್ ಮತ್ತೆ ಪಂಜಾಬ್ ಕಿಂಗ್ಸ್ 11 ನಡುವೆ ಒಂದು ಪಂದ್ಯ ನಡೀತಾ ಇದೆ. ಅದು ನರೇಂದ್ರ ಮೋದಿ ಸ್ಟೇಡಿಯಂ, ಅಹಮದಾಬಾದ್ನಲ್ಲಿರುವಂತಹ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಒಂದು ಪಂದ್ಯ ನಡೀತಾ ಇರುವಂಥದ್ದು. ಸಾಕಷ್ಟು ರೋಚಕತೆಗೆ ಈ ಒಂದು ಪಂದ್ಯ ಸಾಕ್ಷಿಯಾಗುತ್ತೆ. ಯಾಕೆಂದ್ರೆ ಗುಜರಾತ್ ಟೈಟನ್ಸ್ ಮತ್ತೆ ಕಿಂಗ್ಸ್ 11 ಪಂಜಾಬ್ ಎರಡೂ ತಂಡಗಳು ಕೂಡ ಬಲಿಷ್ಠವಾದಂತಹ ತಂಡಗಳಿರೋದು. ಬೌಲಿಂಗ್ ವಿಭಾಗ, ಬ್ಯಾಟಿಂಗ್ ವಿಭಾಗದ ಎರಡರಲ್ಲೂ ಸಹ ತಂಡಗಳು ಸಾಕಷ್ಟು ಏನು ಒಡಿಬಡಿ ದಾಂಡಿಗರ ಜೊತೆಗೆ ಉತ್ತಮವಾದಂತಹ ಬೌಲರ್ ಕೂಡ ಒಳಗೊಂಡಿದೆ ಎರಡು ತಂಡಗಳು ಕೂಡ. ಇನ್ನೊಂದೇನು ಅಂದ್ರೆ KKR ಅಲ್ಲಿದ್ದಂತಹ ಶ್ರೇಯಸ್ ಅಯ್ಯರ್ KKR ಇಂದ ಕಿಂಗ್ಸ್ 11 ಪಂಜಾಬಿಗೆ ಬಂದು ಪಂಜಾಬ್ನ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ. ಸೊ ಯಾವೆಲ್ಲ ಸ್ಟ್ರಾಟಜಿಗಳು ಮಾಡ್ಕೊಂಡಿದ್ದಾರೆ, ಸೊ ಪಂದ್ಯದಲ್ಲಿ ಯಾವೆಲ್ಲ ಬ್ಯಾಟ್ಸ್ಮನ್ಗಳು, ಬೌಲಿಂಗ್ಗಳು ಈ ಒಂದು ಇವತ್ತಿನ ಪಂದ್ಯದಲ್ಲಿ ಕಣಕ್ಕಿಳಿತಾರೆ, ಇವೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಹನುಮಂತ್ ಇದ್ದಾರೆ. ಹನುಮಂತ್, ಈಗ ಗುಜರಾತ್ ಮತ್ತೆ ಕಿಂಗ್ಸ್ 11 ಪಂದ್ಯ ನಡುವೆ ನಡೀತಾ ಇರುವಂತಹ ಒಂದು ಪಂದ್ಯ, ಒಂದ್ ಕಡೆ ಸಾಕಷ್ಟು ಅನುಭವ ಇರುವಂತಹ ಏನು ಶುಭ್ಮನ್ ಗಿಲ್ ಇದ್ದಾರೆ, ಇನ್ನೊಂದ್ ಕಡೆ KKR ಅಲ್ಲಿದ್ದಂತಹ ಶ್ರೇಯಸ್ ಅಯ್ಯರ್ ಅವರು ಏನ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉತ್ತಮವಂತಹ ಒಂದು ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ತೋರಿಸಿದಂತಹ ಅಯ್ಯರ್ ಅವರು ಈಗ ಪಂಜಾಬ್ನ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ. ಸೊ ಯಾವ ರೀತಿ ಆದಂತ ಇದೆ ಒಂದು ಗೇಮ್ ಪ್ಲಾನ್, ಯಾವ ರೀತಿ ಮಾಡ್ಕೊಂಡಿದ್ದಾವೆ ಎರಡು ತಂಡಗಳು?
ಗೇಮ್ ಪ್ಲಾನ್ ಅನ್ನೋದಕ್ಕಿಂತ ಪಂಜಾಬ್ ಯಾವ ಥರ ಪ್ಲಾನ್ ಮಾಡಿದೆ ಅಂದರೆ, ರಿಕಿ ಪಾಂಟಿಂಗ್ ಕೋಚ್ ಆಗಿ ತಗೊಂಡ್ರು. ಡೆಲ್ಲಿಯಿಂದ ರಿಕಿ ಪಾಂಟಿಂಗ್ನ ಕೋಚ್ ಆಗಿ ಪಂಜಾಬ್ ನೇಮಕ ಮಾಡ್ತಾರೆ. ನೇಮಕ ಮಾಡಿದ ಮೇಲೆ ಶ್ರೇಯಸ್ ಅಯ್ಯರ್ ಇಲ್ಲ ರಿಷಬ್ ಪಂತ್ ಇಬ್ಬರಕ್ಕೊಬ್ರು ಪಂಜಾಬಿಗೆ ಬರ್ತಾರ ಅನ್ನೋದು ಮುಂಚೆನೇ ಸೂಚನೆ ಕೊಟ್ಬಿಟ್ಟಿದ್ರು ಅವ್ರಾಗಲೇ. ಬಟ್ ರಿಷಬ್ ಪಂತ್ ಏನಾಯಿತು, ಲಕ್ನೋ ಸೂಪರ್ ಜೈಂಟ್ಸಿಗೆ 27 ಕೋಟಿಗೆ ಹೈಯೆಸ್ಟ್ ಬಿಡ್, ಈ ಬಾರಿ ಹೈಯೆಸ್ಟ್ ಬಿಡ್ ಆದರೆ ಎರಡನೇ ಸ್ಥಾನದಾಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ 26 ಕೋಟಿ 75 ಲಕ್ಷ ಅವರನ್ನು ಪಂಜಾಬ್ ಖರೀದಿ ಮಾಡ್ತಾರೆ. KKR ಕಳೆದ ಬಾರಿ ಟ್ರೋಫಿ ಎತ್ತು ಕೊಟ್ಟಂಥ ಶ್ರೇಯಸ್ ಅಯ್ಯರ್ನ ರಿಲೀಸ್ ಮಾಡ್ತಾರೆ. ಏನಕ್ಕೆ ಮಾಡ್ತಾ ಅಂತ ರೀಸನ್ ಕೊಡಲೇ ಇಲ್ಲ ಅವರು ಕೊನೆಗೂ. ಬಟ್ ಎಲ್ಲಿ ಆಟಗಾರರು ಜಾಸ್ತಿ ಇದ್ದರು, ಯಾವ ಲೈನಪ್ಪಲ್ಲಿ ಯಾರನ್ನ ಆಡಿಸ್ಬೇಕು, ಇಲ್ಲ ಅವರು ಏನು ಪ್ಲಾನ್ ಮಾಡಿದ್ರು, ಬಟ್ ಶ್ರೇಯಸ್ ಅಯ್ಯರ್ನ ರಿಲೀಸ್ ಮಾಡ್ತಾರೆ. ಪಂಜಾಬ್ ಈ ಬಾರಿ ಬೆಸ್ಟ್ ಟೀಮ್ ಕಟ್ಟಿದೆ ಅಂತಂದ್ರೆ ಪಂಜಾಬ್. ಯಾಕಂದರೆ ಮ್ಯಾಕ್ಸ್ವೆಲ್ RCB ಆಗಿದ್ದಂಥ ಮ್ಯಾಕ್ಸ್ವೆಲ್ನ ಯಾವುದೇ ಆಟ ಇದ್ದಿಲ್ಲ, ಮ್ಯಾಕ್ಸ್ವೆಲ್ ಪರಿಪೂರ್ಣ ಫ್ಲಾಪ್. RCB flop ಆದಂಥ ಆಟಗಾರನ ಮತ್ತು ಪಂಜಾಬ್ ಮಣೆ ಆಗ್ತದೆ. ಮಾರ್ಕ್ ಸ್ಟೋನಿಸ್ ಇದ್ದಾರೆ, ತದನಂತರ ಜೋಶ್ ಇಂಗ್ಲೀಷ್ ಇದ್ದಾರೆ, ಪ್ರಭಾ ಸಿಮ್ರಾಮ್ ಇದ್ದಾರೆ. ಹೈಯೆಸ್ಟ್ ಬಿಡ್ ಆಗಿರ್ತಕ್ಕಂಥ ಬೌಲರ್ನಲ್ಲಿ ಹರ್ಷದೀಪ್ ಸಿಂಗ್ ಇದ್ದಾರೆ, ಯಜುವೇಂದ್ರ ಚಹಲ್ ಇದ್ದಾರೆ. ಕೋಟಿ ಕೋಟಿ ಸುರಿದು ಒಳ್ಳೆ ಆಟಗಾರನ ಹತ್ರ ಖರೀದಿ ಮಾಡಿದ್ದಾರೆ. ಅದಾಗಿ ಅಪೋಸಿಟ್ ಟೀಮ್ ನೋಡೋದಾದರೆ ಶುಭ್ಮನ್ ಗಿಲ್, ಇವ್ರ ಫ್ಯೂಚರ್ ಟೀಮ್ ಇಂಡಿಯಾದ ನಾಯಕರು. ಈ ಹೇಳ್ಬೇಕಂದ್ರೆ ಶ್ರೇಯಸ್ ಅಯ್ಯರ್ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು, ಟೀಮ್ ಇಂಡಿಯಾದ ಫ್ಯೂಚರ್ ನಾಯಕರು ಅಂತಲೇ ಹೇಳ್ತಾ ಇದ್ದಾರೆ ಅದಕ್ಕೆ. ಯಾಕಂದ್ರೆ ಅವರು ಚಾಣಾಕ್ಷತೆ ಶ್ರೇಯಸ್ ಅಯ್ಯರ್ದು ಆಲ್ರೆಡಿ ಸಾಬೀತು ಮಾಡಿ ಇಟ್ಬಿಡ್ತಾರೆ. KKRನಲ್ಲಿ ಕಪ್ ಹೊಡಿಸಿದ್ರು, ಡೆಲ್ಲಿಗೆ ಬಂದು ಸೆಮಿಫೈನಲಿಗೆ ಬಂತು, ಫೈನಲಿಗೆ ಬಂತು, ಬಟ್ ಅಲ್ಲಿ ಕಪ್ ಎತ್ತಕ್ಕಾಗಲಿಲ್ಲ. ಈ ಥರ ನೋಡೋದಾದರೆ ಇವತ್ತು ಫ್ಯೂಚರ್ ಕ್ಯಾಪ್ಟನ್ಗಳ ಕಾಳಗ ಅಂತಲೇ ಹೇಳ್ಬೋದು.
ಈಗ GT ನೋಡ್ತಾ ಹೋದರೆ GTಲೂ ಸಹ ಉತ್ತಮವಾದಂಥ ಒಂದು ತಂಡ ಇರುವಂಥದ್ದು. ಈ ಬಟ್ಲರ್ ಅವರು RR ಅಲ್ಲಿ ಸಾಕಷ್ಟು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಕೊಟ್ಟಂತ ಬಂದಂತಹ ಬಟ್ಲರ್ ಅವರು ಇದೀಗ GTಲಿ ಕಾಣಿಸ್ಕೊಳ್ತಾರೆ. ಜೊತೆಗೆ Shubman Gill, Sai Sudharsan, Glenn Phillips, Shahrukh Khan, Washington Sundar, Rahul Tripathi.
ಹೌದು,
So ಈ ರೀತಿಯಾಗಿ ಉತ್ತಮವಾದಂತಹ ಒಂದು ಬ್ಯಾಟಿಂಗ್ ವಿಭಾಗದವನ್ನು ಹೊಂದಿದೆ. ಇನ್ನೊಂದು ಕಡೆ ಬೌಲಿಂಗ್ ವಿಭಾಗಕ್ಕೆ ಬಂದರೆ ರಶೀದ್ ಖಾನ್, ರಬಡಾ, ಸಿರಾಜು, ಪ್ರಸಿದ್ಧ ಕೃಷ್ಣ, ಇಶಾಂತ್ ಶರ್ಮಾ. ಸೊ ಈ ರೀತಿ ಬೌಲಿಂಗ್ ವಿಭಾಗನೂ ಕೂಡ ಒಂದು ಬಲಿಷ್ಠವಾದಂತಹ ಬೌಲಿಂಗ್ ವಿಭಾಗನೂ ಕೂಡ ಹೊಂದಿರುವಂಥದ್ದು.
Rashid Khan best allrounder sir ಅವರು. ಬ್ಯಾಟಿಂಗ್ ಅಂದ್ರೆ ಬ್ಯಾಟಿಂಗ್ ಬಂದು ಆಡ್ತಾರೆ, ಬೌಲಿಂಗ್ ಮಾಡ್ತಾಯಿದ್ದಾರೆ. ಬೌಲಿಂಗ್ನಲ್ಲಿ ಅವ್ರ ಸ್ಪಿನ್ ಕಳೆದ ಬಾರಿ will Jacks RCB ಮೇಲೆ ಒಂದು ಸ್ವಲ್ಪ ಡಲ್ ಆದ್ರೇನೋ ಅನಿಸುತ್ತೆ, ಬಟ್ ಅವ್ರು ಯಾವಾಗಲೂ ಕೂಡ ನಂಬರ್ 1 ಆಲ್ರೌಂಡರೇ. ತದನಂತರ Tewatia, Rahul Tewatia back to back 5 six ಹೊಡೆದು ಮ್ಯಾಚ್ ಗೆಲ್ಲಿಸಿದಂಥ ಆಟಗಾರ RR ಒಳಗೆ. ಅವ್ರನ್ನ ಬಿಟ್ಕೊಟ್ರೆ ಈಗ ಪ್ರೆಸೆಂಟ್ GT ಒಳಗೆ ಅವರ ಫೇಮಸ್ ಮಿಡ್ಲ್ ಆರ್ಡರ್ ರಶೀದ್ ಖಾನ್ ಆಗಿರ್ಬೋದು, ತೆವಾಟಿಯಾ ಆಗಿರ್ಬೋದು, ಶಾರುಖ್ ಖಾನ್ ಆಗಿರ್ಬೋದು, ಈ ಮೂವರು ಬೆಸ್ಟ್ ಆಲ್ರೌಂಡರ್. ಅದರಲ್ಲಿ ಓಪನಿಂಗ್ ಅಂದ್ರೆ ಖಂಡಿತ ಈ ಸರಿ ಜೋಸ್ ಬಟ್ಲರ್ ಓಪನಿಂಗ್ ಮಾಡೇ ಮಾಡ್ತಾರೆ. ಯಾಕಂದ್ರೆ RRನಲ್ಲಿ ಕೂಡ ಅವರು ಬೆಸ್ಟ್ ಓಪನರಾಗೇ ಇದ್ರು. ಅವರು ಓಪನಿಂಗ್ ಯಾರನ್ನ ಚೂಸ್ ಮಾಡ್ಬೇಕು ಅನ್ನೋ ಒಂದು ಇದಕ್ಕೆ ಜೋಸ್ ಬಟ್ಲರ್ನ ಬಿಟ್ಕೊಟ್ರು ಅವರು.
ಈಗ ಒಂದು ಕಡೆ ಬಟ್ಲರು ಸುದರ್ಶನ್, ಸಾಯಿ ಸುದರ್ಶನ್ ಓಪನಿಂಗ್ ಮಾಡ್ಬೋದಾ, ಇಲ್ಲ ಬಟ್ಲರು ಶುಭ್ಮನ್ ಗಿಲ್ ಓಪನಿಂಗ್ ಮಾಡ್ಬೋದಾ?
ಅಲ್ಲ, ಇಂಡಿಯಾಕ್ಕೆ ಬೆಸ್ಟ್ ಓಪನರ್ ಅಂದರೆ ನಮಗೆ ಶುಭ್ಮನ್ ಗಿಲ್ ಇದ್ದಾರೆ. ಇನ್ನು ಇಂಗ್ಲೆಂಡ್ಗೆ ಬೆಸ್ಟ್ ಓಪನರ್ ಜೋಸ್ ಬಟ್ಲರ್ ಇದ್ದಾರೆ. ಬಟ್ ಅವರಿಬ್ಬರೇ ಓಪನಿಂಗ್ ಮಾಡೋ ಸಾಧ್ಯತೆ ಹೆಚ್ಚಿದೆ. ಸಾಯಿ ಸುದರ್ಶನ್ ಯಂಗ್ಸ್ಟಾರ್ ಆದರೂ ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಅವ್ರದ್ದಿದೆ
ಅಂದರೆ ಈಗ ಓಪನಿಂಗ್ ಅಂದಾಗ ಲೆಫ್ಟ್ ಮತ್ತೆ ರೈಟ್ ಕಾಂಬಿನೇಷನ್ ನೋಡ್ತಾರೆ.
ಕಾಂಬಿನೇಷನ್.
ಸೊ ಹಂಗೆ ಕಾಂಬಿನೇಷನ್ ಬಂದಾಗ ಶುಭ್ಮನ್ ಗಿಲ್ ಒನ್ ಡೌನ್ ಆಡ್ಬೋದಾ, ಇಲ್ಲ ಬಟ್ಲರ್ ಒನ್ ಡೌನ್ ಆಡ್ಬೋದಾ? ಸೊ ಈ ಓಪನಿಂಗ್ ಅಲ್ಲಿ left hand right hand combination ಇದ್ರೆ ಸೊ ಬೌಲರಿಗೆ ಒಂಚೂರು ಕನ್ಫ್ಯೂಷನ್ಸ್ ಆಗುತ್ತೆ. ಇಬ್ರು ರೈಟ್ ಹ್ಯಾಂಡ್ ಇದ್ರೆ ಒಂದು ಬೌಲಿಂಗ್ ಒಂದೇ ಲೆಂತಲ್ಲಿ ಬಿಡ್ತಾರೆ.
ಆಶೀಶ್ ನೆಹ್ರಾ ಯಾವ ಥರ ಪ್ಲಾನ್ ಮಾಡ್ತಾರೆ, ಯಾಕಂದರೆ ಒಂದು ಬಾರಿ ಕಪ್ಪೆತ್ತಿಸಿದ್ರು GTನ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಒಳಗೆ. ಬಟ್ ಕ್ಯಾಪ್ಟನ್ಸಿ ಮಾಡೋದಕ್ಕಿಂತ ಅಲ್ಲಿ ಕೋಚ್ ಯಾರಿದ್ರು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಯ್ತು ಅಲ್ಲಿ. ನೆಕ್ಸ್ಟ್ ಎರಡನೇ ಸೀಸನ್ ಬಂದು ರನ್ನರ್ ಅಫ್ ಆಯ್ತು, ಅದು ಕೂಡ ಗೆಲ್ಲ ಅಂತ ಮ್ಯಾಚ್, ಬಟ್ ರನ್ನರ್ ಅಫ್ ಆಯ್ತು, ಬ್ಯಾಡ್ ಲಕ್ ಅನ್ಕೋಬೋದು. ಕಳೆದ ಬಾರಿ ಲಾಸ್ಟ್ 8ನೇ ಸ್ಥಾನಕ್ಕೆ ತೃಪ್ತಿ ಪಟ್ಟರು ಅವರು. ಈ ಬಾರಿ ಆಶೀಶ್ ನೆಹ್ರಾ ಒಳ್ಳೆ ಪ್ಲಾನ್ ಅಂತ ಮಾಡಿರ್ತಾರೆ, ಈ ಬಾರಿ ಕಪ್ ಎತ್ತಲೇಬೇಕು, ಒಳ್ಳೊಳ್ಳೆ ಆಟಗಾರನ ತಗೊಂಡಿದ್ದಾರೆ, ಜೋಸ್ ಬಟ್ಲರ್ನ ತಗೊಂಡಿದ್ದಾರೆ. ಜೋಸ್ ಬಟ್ಲರ್ನ ತಗೊಂಡ್ರೆ ನೋಡಿದ್ರೆ ಅವರು ಒಂದೇ ಸೀಸನಲ್ಲಿ 5 ಸೆಂಚುರಿಯನ್ನು ಬಾರಿಸಿದ್ರು ಅವರು ಜೋಸ್ ಬಟ್ಲರ್. ಅಂಥ ಆಟಗಾರನ ತಗೊಂಡಾರೆ ಅಂದರೆ ಬೆಸ್ಟ್ ಪ್ಲಾನ್ ಅಂದ್ರೆ ಇಟ್ಟಿರ್ತಾರೆ. ಆಪೋಸಿಟ್ ಆಗಿ ನೋಡೋದಾದರೆ ಜೋಶ್ ಇಂಗ್ಲೀಷ್, ಪ್ರಭ ಸಿಮ್ರಾನ್ ಇವರಿಬ್ಬರು ಓಪನ್ ಮಾಡೋ ಸಾಧ್ಯತೆ ಇದೆ.
ಈಗ ಕಿಂಗ್ಸ್ ಇಲೆವೆನ್ ಪಂಜಾಬಲ್ಲೂ ಸಹ ಉತ್ತಮವಾದಂಥ ಒಂದು ತಂಡ ಇರುವಂಥದ್ದು. ಇಂಗ್ಲೀಷ್ ಇದ್ದಾರೆ, ಶ್ರೇಯಸ್ ಅಯ್ಯರು, ಜೊತೆಗೆ ಮ್ಯಾಕ್ಸ್ವೆಲ್ಲು, ಆಮೇಲೆ ಸ್ಟೈನಿಸ್ ಇದ್ದಾರೆ, ಜೊತೆಗೆ ಮ್ಯಾಕ್ರೋ ಜಾನ್ಸನ್ ಉತ್ತಮವಾದಂತಹ ಆಲ್ರೌಂಡ್ರು.
ಮಾರ್ಕೋ ಯಾನ್ಸನ್.
ಸೊ ಸಾಕಷ್ಟು ಒಳ್ಳೆಯಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೂಡ ಇರುವಂಥದ್ದು. ಹರ್ಷದೀಪ್ ಸಿಂಗ್ ಇರ್ಬೋದು, ಚಾಹಲ್ ಇರ್ಬೋದು,
ಇವತ್ತು ನಾನು ಒಂದು ವೇಳೆ Punjab best playing 11 choose ಮಾಡೋದಾದರೆ ಓಪನಿಂಗ್ ಮಾತ್ರ ನಾನು ಜೋಸ್ ಇಂಗ್ಲೀಷ್ ಮತ್ತು ಪ್ರಭಾ ಸಿಮ್ರಾನ್ ಓಪನಿಂಗ್ ಮಾಡ್ತೇನೆ. ಯಾಕಂದರೆ ಪ್ರಭಾ ಸಿಮ್ರಾನ್ ನಮ್ಮ ಸ್ಥಳೀಯ ಆಟಗಾರ, ಇಂಡಿಯಾಕ್ಕೆ ಒಳ್ಳೆ ಕಳೆದ ಬಾರಿ ಅವರು ಒಳ್ಳೆ ಓಪನಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನೇ ಆಡಿಸ್ತಾರೆ ಅನ್ನೋ ಒಂದು ನಿರೀಕ್ಷೆ ಜಾಸ್ತಿ ಇದೆ ಪಂಜಾಬ್ ಮೇಲೆ. ಯಾಕಂದ್ರೆ ಓಪನರ್ನ ಯಾರನ್ನೂ ಚೂಸ್ ಮಾಡಿಲ್ಲ ಅವರು, ಯಾರನ್ನೂ ಕೂಡ ಖರೀದಿನೂ ಕೂಡ ಮಾಡಿಲ್ಲ, ಅವ್ರ ಮೇಲೆ ಜಾಸ್ತಿ ಅವಲಂಬನೆ ಆಗಿದ್ದಾರೆ. ಒಂಡ ನಂತರ ಸಾಮಾನ್ಯವಾಗಿ ಶ್ರೇಯಸ್ ಅಯ್ಯರ್ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಅದಾದಮೇಲೆ ಮ್ಯಾಕ್ಸ್ವೆಲ್ ಇದ್ದಾರೆ, ಸ್ಟೋನಿಸ್ ಇದ್ದಾರೆ, ತದನಂತರ ನೆಹಲ್ ವೆದರ ಇದ್ದಾರೆ, ಮುಂಬೈನಲ್ಲಿದ್ರವರು, ಅಲ್ಲಿ ಅವ್ರ ಆಟ ನೋಡಿ ಈಗ ಪಂಜಾಬಿಗೆ ತಗೊಂಡಿದ್ದಾರೆ. ಅದಾದಮೇಲೆ ಆಲ್ರೌಂಡರ್ ಅಂತ ಬಂದಮೇಲೆ ಶಶಾಂಕ್ ಸಿಂಗ್, ಆ 20 ಲಕ್ಷದ ಆಟಗಾರನ್ನ 5 ಕೋಟಿ ಕೊಟ್ಟು ರಿಟರ್ನ್ ಮಾಡ್ಕೊಂತಾರೆ ಅಂದರೆ ಕಳೆದ ಬಾರಿ KKR ಮೇಲೆ ಬೆಸ್ಟ್ ಚೇಸಿಂಗ್ ಅಂದರೆ ಚೇಸಿಂಗ್ ಯಾರು ಕೂಡ ಮಾಡಿಲ್ಲ, 264 ಅಬೋವ್ ಇತ್ತು. ಆ ಚೇಸಿಂಗ್ ಮಾಡೋಕೆ ಮೂಲ ಕಾರಣನೇ ಶಶಾಂಕ್ ಸಿಂಗ್. ಹಾಗಾಗಿ ಅವ್ರನ್ನ ಕೂಡ ರಿಟರ್ನ್ ಮಾಡ್ಕೊಂಡಾರೆ. ಮಿಡ್ಲ್ ಆರ್ಡರ್ ಅಂತ ಬಂದಾಗ ಶಶಾಂಕ್ ಸಿಂಗ್, ಮಾರ್ಕೋ ಯಾನ್ಸನ್, ತದನಂತರ ಸ್ಟೋನಿಸ್, ಮ್ಯಾಕ್ಸ್ವೆಲ್ ಇವರಂದ್ರೆ ಮಿಡ್ಲ್ ಆರ್ಡರ್ ಇರ್ತಾರೆ. ಇನ್ನು ಬೌಲಿಂಗ್ ವಿಭಾಗಕ್ಕೆ ಬಂದರೆ ಯುಜುವೇಂದ್ರ ಚಹಲ್, ಹರ್ಪ್ರೀತ್ ಬ್ರಾರಾ ಇಬ್ಬರು ಸ್ಪಿನ್ ಡಿಪಾರ್ಟ್ಮೆಂಟಿಗೆ ಬರ್ತಾರೆ. ಸ್ಪೀಡ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಹರ್ಷದೀಪ್ ಸಿಂಗ್, ವೈಶಾಖ್ ವಿಜಯ್ ಕುಮಾರ್, ನಮ್ಮ ಕರ್ನಾಟಕದ ಹುಡುಗ ವೈಶಾಖ್ ವಿಜಯ್ ಕುಮಾರ್ ಅವರು ಕೂಡ ಓಪನಿಂಗ್ ಬೌಲಿಂಗ್ ವಿಭಾಗಕ್ಕೆ ಬಂದರೆ. ಬಟ್ ಈ ಪ್ಲೇಯಿಂಗ್ 11 ಇದೆಯಲ್ಲ ಸ್ಟ್ರಾಂಗೆಸ್ಟ್ ಇದೆ. ಅದಕ್ಕೆ ಆಪೋಸಿಟ್ ಆಗಿ ನೋಡೋದಾದರೆ GT ಕೂಡ ಒಳ್ಳೆ ಪ್ಲಾನ್ ಅಂತ ಇದೆ ಇರುತ್ತೆ. ಯಾಕಂದರೆ ಸ್ಟ್ರಾಂಗೆಸ್ಟ್ ಟೀಮ್ ಇದೆ ಅಪೋಸಿಟ್ ಆಗಿ. ಅದಕ್ಕೋಸ್ಕರ ಅವರು ಜೋಸ್ ಬಟ್ಲರ್, ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್, ತದನಂತರ ಶಾರುಖ್ ಖಾನ್, ಗ್ಲೆನ್ ಫಿಲಿಪ್ಸ್, ತದನಂತರ ಬೌಲಿಂಗ್ ಆಲ್ರೌಂಡರ್ ವಿಭಾಗಕ್ಕೆ ಬಂದರೆ ರಾಹುಲ್ ತೆವಟಿಯಾ, ತದನಂತರ ರಶೀದ್ ಖಾನ್. ಆಲ್ರೌಂಡರ್ ವಿಭಾಗಕ್ಕಂದ್ರೆ ಇವರಂದ್ರೆ ಸಿಕ್ಕೇ ಸಿಗ್ತಾರೆ. ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಸಾಯಿ ಸುದರ್ಶನ್ ಇದ್ದಾರೆ. ಬೌಲಿಂಗ್ ಸ್ಪೀಡ್ ಬೌಲರ್ ಅಂತ ಬಂದರೆ ರಬಾಡ, ಸಿರಾಜ್, ಪ್ರಸಿದ್ಧ ಕೃಷ್ಣ ಈ ಮೂವರಲ್ಲಿ ರಬಾಡ, ಸಿರಾಜ್ ಈ ಸಲ ಓಪನಿಂಗ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಯಾಕಂದರೆ RCB ಇದ್ದ RCB ಮನೆ ಮಗ ಅಂತಾನೆ ಹೇಳ್ಬೋದು ಅವ್ರನ್ನ, ಮೊಹಮ್ಮದ್ ಸಿರಾಜ್ನ ಈ ಸರಿ ಬಿಟ್ಕೊಟ್ಟಿದ್ದಾರೆ.
ಸಿರಾಜ್ ಅವರು.
ಬಟ್ ಸಾಕಷ್ಟು ನೋವು ಕೂಡ ಅವರು ತೋಡ್ಕೊಂಡಿದ್ದಾರೆ. ಬಟ್ ಹೊಸ ಫ್ರಾಂಚೈಸಿ, ಹೊಸ ಟೀಮ್, ಯಾವ ಥರ ಅವರು ಹೊಂದ್ಕೆ ಅಂತಂದರೆ, ಯಾವ ಥರ ಅವರು ಅಲ್ಲಿ ಎಫೆಕ್ಟ್ ಆಗ್ತಾರೆ, ಯಾವ ಥರ ಅವ್ರು ಸಕ್ಸಸ್ ಕಾಣ್ತಾರೆ ಅನ್ನೋದನ್ನು ಈಗ ಇನ್ನು ಸಂಜೆ ನಾವು ನೋಡ್ಬೋದು ಅದನ್ನು.
ಈಗ ನಿನ್ನೆ ಪಂದ್ಯ ನೋಡಿದಾರೆ, ಸಾಕಷ್ಟು ಕುತೂಹಲ ಇತ್ತು LSG ಮತ್ತು DC ನಡುವೆ. ಸೊ ಆರಂಭದಲ್ಲಿ DC 9 run 3 wicket ಕಳ್ಕೊಳ್ಳುತ್ತೆ.
ಇಲ್ಲ, ನಿನ್ನೆ ನೀವು ಮಾತಾಡ್ಬೇಕಾರೆ ಅಂದರೆ DC ಗೆಲ್ಲುತ್ತೆ ಅಂತೇಳಿ, ಬಟ್ ನಾವು ಲಕ್ನೋ ಸೂಪರ್ ಜೈಂಟ್ಸ್ ಗೆಲ್ಲುತ್ತೆ, ಯಾಕಂದ್ರೆ ಅಲ್ಲಿ ಸ್ಟ್ರಾಂಗೆಸ್ಟ್ ಇದೆ. ನಮಗೂ ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಅನಿಸುತ್ತೆ ಲಕ್ನೋ ಸೂಪರ್ ಜೈಂಟ್ ಗೆಲ್ಲುತ್ತೆ ಬಿಡಪ್ಪ ಅಂತೇಳಿ. ಬಟ್ ನೋಡ್ತಾ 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 ಅಶುತೋಷ್ ಶರ್ಮಾ ಅವರು ಅದನ್ನ ದಿಕ್ಕನ್ನೇ ಬದಲಿಸಿದ್ರು.
ಲಕ್ನೋ ಸೂಪರ್ ಜೈಂಟ್ಸ್ ಕಡೆಗಿದ್ದ ಗೆಲುವನ್ನ ತಮ್ಮ ಕಡೆಗೆ ಎಳೆದ್ರೆ ಅದನ್ನು. ಬಟ್ ಎಲ್ಲೋ ಒಂದು ಕಡೆಗೆ ಕ್ಯಾಪ್ಟನ್ಸಿ ಸ್ವಲ್ಪ ವೀಕ್ ಆಯ್ತು ಅನ್ಸುತ್ತೆ ರಿಷಬ್ ಪಂತ್. 27 ಕೋಟಿ ಎಲ್ಲೋ ಒಂದು ಸ್ವಲ್ಪ ವೇಸ್ಟ್ ಆಯಿತು ಅನಿಸುತ್ತೆ. ಯಾಕಂದ್ರೆ ಅವ್ರು 5 ಕೋಟಿ 3 ಕೋಟಿ ತಗೊಂಡಂಥ ಆಟಗಾರರು ಬೆಸ್ಟ್ ಪರ್ಫಾರ್ಮೆನ್ಸ್ ತೋರಿಸಿದ್ರೆ, 27 ಕೋಟಿ ಆಟಗಾರ last over death over out ಮಾಡಿದ್ರೇ match ಎಲ್ಲೋ ಲಕ್ನೋ ಸೂಪರ್ ಜೈಂಟ್ಸ್ ಕಡೆಗೆ ವಾಲ್ತಿತ್ತೇನೋ, ಮಿಸ್ ಆಯ್ತು ಅಲ್ಲಿ.
ಒಂದು ಸ್ಟಂಪ್ ಕೂಡ ಮಿಸ್ ಆಯಿತು, ಆ ಒಂದು ಸ್ಟಂಪಿಂದ ಮ್ಯಾಚ್ ಕೈ ತಪ್ಪದಂಗಾಯ್ತು.
ಹೌದು,
ಜೊತೆ ಇವತ್ತಿನ ಪಂದ್ಯ GT ಮತ್ತೆ ಪಂಜಾಬ್ ನಡುವೆ ನಡೀತಿರುವಂಥ ಪಂದ್ಯ, ಇದರಲ್ಲಿ ಯಾರು ಓಪನಿಂಗ್ ಮಾಡಿದ್ರೆ ಅನುಕೂಲ, ಯಾರು ಗೆಲ್ಬಹುದು?
ಬೆಸ್ಟ್ ಆಪ್ಷನ್ ಅಂತಂದ್ರೆ ಪಂಜಾಬ್ ಬ್ಯಾಟಿಂಗ್ ಮಾಡ್ಬೇಕು. ಟಾಸ್ ಆಯ್ತಂದ್ರೆ ಅವ್ರು ಬ್ಯಾಟಿಂಗ್ ಮಾಡಿದ್ರೆ ಅಂದರೆ ಚೇಸಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಗ್ರೌಂಡ್ ದೊಡ್ಡದಿದೆ, ನರೇಂದ್ರ ಮೋದಿ ಸ್ಟೇಡಿಯಮ್ ದೊಡ್ಡದಿದೆ, ಅದಕ್ಕೋಸ್ಕರ ಚೇಸಿಂಗ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಪಂಜಾಬ್ ಸ್ಟಾರ್ಟಿಂಗ್ ಓಪನಿಂಗ್ ಏನಾದ್ರು ಮಾಡಿತು ಅಂದರೆ ಸ್ವಲ್ಪ GTಗೆಲ್ಲೋ ಚೇಸ್ ಮಾಡೋಕೆ ಕಷ್ಟ ಆಗ್ಬೋದು. ಒಂದು ವೇಳೆ GT ಏನಾದ್ರು ಓಪನಿಂಗ್ ಬ್ಯಾಟಿಂಗ್ ಆಯ್ತಂದರೆ ಚೇಸಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು ಪಂಜಾಬ್ಗೆ.
ಯಾಕಂದ್ರೆ GTಲಿ ಬ್ಯಾಟಿಂಗ್ ವಿಭಾಗನೂ ಅದೇ ರೀತಿ ಇದೆ, ಬೌಲಿಂಗ್ ವಿಭಾಗನೂ ಅದೇ ರೀತಿ ಇರುವಂಥದ್ದು. ಸಾಕಷ್ಟು ಒಳ್ಳೆ ಪ್ಲೇಯರ್ಸ್ಗಳು GTಲಿ ಇದ್ದಾರೆ.
ಹೌದು,
ಪಂಜಾಬ್ ಕೂಡ ಏನು ಟೀಮನ್ನು ಹಲಗಳೆ ಅಂತಿಲ್ಲ, ಪಂಜಾಬಲ್ಲೂ ಸಹ ಒಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ, ಬೌಲರ್ಸ್ ಇದ್ದಾರೆ. ಸೊ ಎರಡು ನಡುವೆ ಏನೊಂದು ಕಾಳಗ ರೋಚಕತೆ ಇರುತ್ತೆ. ಸೊ ನಾನು ಇವತ್ತು GT ಗೆಲ್ಲುತ್ತೆ ಅನ್ನೋಂಥ ಕಾನ್ಫಿಡೆನ್ಸ್ ನನಗಿರುವಂಥದ್ದು.
ನಿಮ್ಮದು GT ನಮ್ಮದು ಪಂಜಾಬ್ ಪಕ್ಕ ಇದೆ. ಯಾಕಂದರೆ ಶ್ರೇಯಸ್ ಅಯ್ಯರ್ ಭಾಳ ಕ್ಯಾಪ್ಟನ್ಸಿಯಲ್ಲಿ ಅವ್ರು ಯಾವ ಥರ ನಿಪುಣರು ಅಂದರೆ ಸೋಲ್ನ ಒಪ್ಕೊಳಲ್ಲ ಅವರು. KKRಗೆ ಬಂದು ಕಪ್ ಎತ್ತಿಸ್ತಾರೆ ಅಂದರೆ ಡೆಲ್ಲಿದ್ದ ಬಂದು KKRಗೆ, ಬಟ್ ಈ ಸಲ ಪಂಜಾಬಿಗೆ ಬಂದು ಅಲ್ಲಿ ಕಪ್ ಎತ್ತಿಸ್ತಾರೆ ಅನ್ನೋದು ಅವ್ರಿಗೆ ಭಾಳ ನಿರೀಕ್ಷೆ ಇದೆ. ಅವ್ರು ಬಂದ ತಕ್ಷಣ ರಿಕಿ ಪಾಂಟಿಂಗಿನ ಕೋಚ್ ಆಗಿ ತಗೊಂಡಿದ್ದು ನೋಡಿದರೆ ಪ್ರೀತಿ ಜಿಂಟಾ ಅವ್ರು ಒಳ್ಳೆ ಪ್ಲಾನ್ ಮಾಡಿದ್ದಾರೆ ಅನ್ನೋಂಥ ಒಂದು ನಿರೀಕ್ಷೆ ಇದೆ. ಬಟ್ ನಂದು ಬೆಸ್ಟ್ ಪ್ಲೇಯಿಂಗ್ 11 ಅಂದರೆ ಪಂಜಾಬ್. ಪಂಜಾಬ್ ಈ ಸಲ ವಿನ್ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಬಟ್ ನೋಡೋಣ, ನಾವು ಪಂಜಾಬ್ ಅಂತ ನಾನು GTಲಿ ಇದ್ದೀವಿ, ನೀವು ಪಂಜಾಬ್ ಅಂತ ಹೇಳ್ತೀರಿ. ಸೊ ನೋಡೋಣ ಸಂಜೆ ಯಾರು ಗೆಲ್ತಾರೆ, ಯಾರು ಇದು ಮಾಡ್ತಾರೆ ಅಂತೇಳಿ.
ನಾವು ಅದೇ ಮ್ಯಾಚ್ಗೆ ಕಾಯ್ತಾ ಇರೋಣ.
ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಾನು ಹೇಳ್ದಂಗೆ ಏನು GT ಇದೆ, GT ಒಳ್ಳೆಯಾದಂತಹ ಟೀಮ್ ಇರುವಂಥದ್ದು. ಒಂದು ಕಡೆ ಬೌಲಿಂಗ್ ವಿಭಾಗ ಇರ್ಬೋದು, ಬ್ಯಾಟಿಂಗ್ ವಿಭಾಗದಲ್ಲಿ ಉತ್ತಮವಾದಂತಹ ಒಂದು ಟೀಮ್ ಇದೆ. ಪಂಜಾಬನ್ನು ಹಲಗಳೆಯ ರೀತಿ ಇಲ್ಲ, ಯಾಕೆಂದ್ರೆ ಅದು ಸಹ ಉತ್ತಮವಾದಂತಹ ಬ್ಯಾಟ್ಸ್ಮನ್ ಬೌಲಿಂಗ್ ಹೊಂದಿರುವಂಥದ್ದು. ಆದರೂ ಸಹ GT ಗೆಲ್ಲುತ್ತೆ ಅನ್ನೋಂಥ ಒಂದು ಕಾನ್ಫಿಡೆನ್ಸ್ ಇರುವಂಥದ್ದು. ಸೊ ಸಂಜೆ ಮ್ಯಾಚ್ ನೋಡುವ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತೇಳಿ. ಆದರೂ ಸಹ GT ಮೇಲೆ ಜಾಸ್ತಿ ಹೋಪ್ ಇದೆ. ಸೊ ಇದಾಗಿತ್ತು ಈ ಕ್ಷಣದ ಕ್ರೀಡಾ ಸುದ್ದಿ. ನಿರಂತರ ಕ್ರೀಡಾ ಸುದ್ದಿಗಳಿಗೆ ನೋಡ್ತಾರೆ one Kannada news.